ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ ಐ ಹಾಗೂ ಯೂಟ್ಯೂಬರ್. ಆನೇಕಲ್ ತಾಲೂಕಿನ ಮರಸೂರು ಮಡವಾಳದ ನಿವಾಸಿಯಾದಂತಹ ಅಣ್ಣಯ್ಯಪ್ಪ ಮತ್ತು ರಾಮಕ್ಕ ಕುಟುಂಬದವರು ಅವಿ ಅವಿಭಕ್ತ ಕುಟುಂಬವಾಗಿದ್ದು, ಈ ಒಂದು ಅವಿಭಕ್ತ ಕುಟುಂಬದಲ್ಲಿ ಯಾವ ರೀತಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಯುಗಾದಿ ಹಬ್ಬದ್ದು ನೋಡ್ಕೊಂಬರೋಣ ಬನ್ನಿ.
ಮರದ ಮೇಲೆ ಐತೆ ಗುಮ್ಮ, ನಮ್ಮ ಸರ್ ಹೆಸರು ಸಿಂಹ. ದೋಸೆಲ್ಲ ಗಂಟೆ, ನನ್ನ ಕೈಯೆಲ್ಲ ಐತೆ ತಮಟೆ. ಆಕಾಶದಲ್ಲಿ ವಿಮಾನ, ಅವನ ಹೆಸರು ಸುಮಾನ.
ಹುಣ್ಸೆ ಮರದ ಸಿಂಹ, ನಮ್ಮ ನಿಶಾಂತ್ ದುಮ್ಮ.
ಪಕ್ಕದ ಮನೆ ಅಜ್ಜಿ ಆತಾಳೆ ಪಬ್ಜಿ.
ನಾಟಿನ ಗೋಬಿ, ನಮ್ಮ ಹುಡುಗಿ ಗುಲಾಬಿ.
ಪಕ್ಕದ ಮನೆ ಕಂಟ ಆಂಟಿ ಕರ್ಕೊ ಅಂತ.
ಜಿ ಆರ್ ಬಿ ತುಪ್ಪ, ನಮ್ ಗಣೇಶ ದಪ್ಪ.
ಅವನ ಕಲೆ. ಆಕಾಶದಲ್ಲಿ ದೂರ ಸ್ಟಾರ್, ಭೂಮಿಯಲ್ಲಿ ಒಂದೇ ಸ್ಟಾರ್, ಅವರೇನಪ್ಪ ಸ್ಟಾರ್.
ಪಕ್ಕದ ಮನೆ ಆಂಟಿ ಹೊಡಿತಲೆ ನೈಂಟಿ.
ಮಂಟೆಗೆ J C B cup R C B.
ಸಮುದ್ರ ಸಮುದ್ರ ಉಪ್ಪು, ಆರ್ ಸಿ ಬಿ ಕಪ್ಪು, ಸಿ ಎಸ್ ಕೆ ಚಿಪ್ಪು.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ, ಹೊಂಗೆ ಹೂವ ತೊಂಗಲಲ್ಲಿ.
ನಿಮ್ಮ ಹೆಸರು?
ಅಣ್ಣಯ್ಯಪ್ಪ.
ಅಣ್ಣಯ್ಯಪ್ಪ. ನಿಮ್ಮ ಹೆಸರಮ್ಮ?
ರಾಮಕ್ಕ.
ರಾಮಕ್ಕ. ಎಷ್ಟು ಜನ ಮಕ್ಕಳು, ಮೊಮ್ಮಕ್ಕಳು, ಹೆಣ್ಮಕ್ಳು, ಗಂಡ್ಮಕ್ಳು ನಿಮಗೆ?
ಮ ನಾಲ್ಕು ಗಂಡು ಮಕ್ಕಳು, ನಾಲ್ಕು ಹೆಣ್ಮಕ್ಳು.
ಹಾ. ಮೊಮ್ಮಕ್ಕಳು?
ಮೊಮ್ಮಕ್ಕಳು ಎಲ್ಲ ಒಂದು ಹದಿನೈದು ಆಳು ಅವ್ರೆ.
ಹದಿನೈದು ಆಳವ್ರಾ?
ಹ್ಞೂ.
ಹಬ್ಬ ಎಲ್ಲ ಇದೇ ತರ ಒಬ್- ಎಲ್ಲ ಒಟ್ಟಾಗಿ ಒಂದೇ ಕಡೆ ಸೇರಿ ಮಾಡ್ತೀರಾ?
ಹ್ಞೂ.
ಬಹಳ ಖುಷಿ ಆಯ್ತು. ಎಷ್ಟು ವಯಸ್ಸು ಎಷ್ಟು ನಿಮ್ಗೆ ಇವಾಗ?
ಎಪ್ಪತ್ತ ಒಂಬತ್ತು.
ಎಪ್ಪತ್ತೊಂಬತ್ತು ವರ್ಷ.
ಹ್ಞೂ.
ಬಹಳ ಖುಷಿ ಆಯ್ತು. ಎಪ್ಪತ್ತೊಂಬತ್ತು ವರ್ಷಕ್ಕೆ ನೋಡಿ ಇಷ್ಟು ಜನ ಮಕ್ಕಳು, ಮೊಮ್ಮಕ್ಕಳು, ಸೊಸೆ ಎಲ್ಲ ಒಟ್ಟಾಗಿ ನೋಡಿ ಆಡಿತಾ ಕುಣಿತಾ ಹಬ್ಬ ಹರಿದಿನಗಳಲ್ಲಿ ಈ ತರ ಎಲ್ಲ ಜನ ಸೇರ್ತಾರೆ, ಇವ್ರ ಜೊತೆ ಎಂಜಾಯ್ ಮಾಡ್ತಾರೆ. ಬಹಳ ಖುಷಿ ಆಯ್ತು. ಅಣ್ಣ, ನಿಮ್ಮ ಹೆಸರು?
ಮರಿಯಪ್ಪ.
ಮರಿಯಪ್ಪ. ಅಕ್ಕ, ನಿಮ್ಮ ಹೆಸರು? ಕಾಂತಮ್ಮ. ನೀವು ಇದೇ ಇದೇ ತರ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಇದೇ ತರ ಆಚರಣೆ ಮಾಡ್ತೀರಾ ಎಲ್ಲರೂ ಒಟ್ಟಾಗಿ?
ಎಲ್ಲ ಒಟ್ಟಾಗೆ ಮಾಡ್ತೀವಿ.
ಒಟ್ಟಾಗಿ ಆಚರಣೆ ಮಾಡ್ತೀರಾ. ನಿಮ್ಮ ಮಕ್ಕಳೆಷ್ಟು?
ನಮ್ಗಿಬ್ರು.
ಇಬ್ರು. ಇಬ್ರು ಗಂಡು ಮಕ್ಕಳ?
ಗಂಡು ಮಕ್ಕಳು.
ಓದ್ತಾ ಇದ್ದಾರಾ?
ನಾವು ಓದ್ತಾ ಇದ್ದೀವಿ.
ಏನು ಓದ್ತಾ ಇದ್ದಾರೆ?
ಡಬಲ್
ಒಬ್ಬನ ಒಂಬತ್ತು.
ಒಂಬತ್ತು. ಓಕೆ, ಭಾಳ ಖುಷಿ ಆಯಿತು ನಿಮ್ಮನ್ನೆಲ್ಲ ಬಂದು ಮಾತಾಡ್ಸಿದ್ದಕ್ಕೆ. ಹಬ್ಬ ಹರಿದಿನಗಳಲ್ಲಿ ಭಾಳ ಖುಷಿ ಆಯಿತು. ಅದರಲ್ಲೂ ಯುಗಾದಿ ಹಬ್ಬಕ್ಕೆ ಈ ಥರ ಎಲ್ಲ ಬಂದು ಹಬ್ಬ ಆಚರಿಸ್ತಾ ಇರೋದಕ್ಕೆ ನಮಗಂತೂ ಭಾಳ ಖುಷಿ ಆಯಿತು. ನಮ್ಮ ಯು ಇವರೇ, ನಿಮ್ಮ ಹೆಸರು?
ನಮ್ಮ ನಮ್ಮ ಹೆಸರು ಮುನಿಕೃಷ್ಣಪ್ಪ ಅಲಿಯಾಸ್ ಕನ್ನಡ ಮರಿ.
ಕನ್ನಡ ಮರಿ. ಓಕೆ, ಭಾಳ ಖುಷಿ ಆಯಿತು ಕನ್ನಡ ಮರಿ ಅಂತ ಹೇಳಿದ ತಕ್ಷಣ. ಮತ್ತು ನಿಮ್ಮ ಮಕ್ಕಳೆಷ್ಟು?
ಇಬ್ಬರು.
ನಿಮ್ಮ ಹೆಸರು?
ಕಮಲ.
ನಿನ್ನ ಹೆಸರಪ್ಪ?
ನನ್ನ ಹೆಸರು ಸೂರ್ಯನಾರಾಯಣ.
ಸೂರ್ಯನಾರಾಯಣ ಅಂತ. ಅಮ್ಮ, ನಿನ್ನ ಹೆಸರು?
ಅನುಷಾ.
ಸೂರ್ಯನಾರಾಯಣ ಅವರೇ, ಇಲ್ಲಿ ಒಂದು ಎರಡು ಮೂರು ಕಪ್ಪು ನೋಡಿದೆ. ಅದು ಏನು ಕಪ್ಪು, ಏನು ಏನರಲ್ಲಿ ಗೆದ್ದಿದ್ರಿ ನೀವು ಅಂತ ಏನು ಗೊತ್ತಾಗಲಿಲ್ಲ.
ಅದು ಒಂದು ಮೈಸೂರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಬಡ್ಡಿ ಆಟದಲ್ಲಿ ಒಂದು ಪ್ರಥಮ ಪ್ರೈಸ್.
ಹಾಂ ಹಾಂ
ಅದೇ ರೀತಿ ಮತ್ತೆ ವಾಲಿಬಾಲ್ ಆಟದಲ್ಲಿ ಒಂದು
ಪ್ರೈಸ್ ಬಂದಿದ್ದು. ಭಾಳ ಖುಷಿ ಆಯಿತು. ಈ ಒಂದು ಹಳ್ಳಿಯಲ್ಲೂ ಒಂದು ಗ್ರಾಮೀಣ ಪ್ರತಿಭೆ, ಭಾಳ ಖುಷಿ ಆಯಿತು. ಎರಡು ಶೀಲ್ಡ್ ತಗೊಂಡು ತೊಗೊಂಬಂದಿದ್ದೀರಾ ನೀವು.
ಮತ್ತು ಶಿವಣ್ಣನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಆನೇಕಲ್ ಆನೇಕಲ್ನಲ್ಲಿ ನಡೆದಂತಹ ಎರಡು ವರ್ಷಗಳ ಹಿಂದೆ ನಡೆದಂತಹ ಒಂದು ಕಬಡ್ಡಿ ಪಂದ್ಯದಲ್ಲಿ ತೃತೀಯ ಬಹುಮಾನವನ್ನು ಗಳಿಸಿದೆ.
ಹಾಂ ಬಂದಿದೆ. ಭಾಳ ಖುಷಿ ಆಯಿತು. ಓಕೆ, ಧನ್ಯ. ಅಮ್ಮ, ನಿಮ್ಮ ಹೆಸರು?
ರೂಪ.
ರೂಪಾ. ನೀವು ಇವ್ರಿಗೆ ಎಷ್ಟನೇ ಸೊಸೆ ನೀವು? ಅಣ್ಣಯ್ಯಪ್ಪ ಅವ್ರಿಗೆ ಮೂರನೇ ಸೊಸೆ.
ಮೂರನೇ.
ಯಜಮಾನ್ರು
ಯಜಮಾನ್ ಕೆಲ್ಸಕ್ಕೆ ಹೋಗಿದ್ದಾರೆ.
ತೋಟದಕ್ಕೆ ಹೋಗಿದ್ದಾರಾ? ಸರಿ. ಈ ಥರ ಹಬ್ಬ ಹರಿದಿನಗಳಲ್ಲೆಲ್ಲ ಒಟ್ಟಾಗಿ ಒಂದೇ ಕಡೆನೇ ಮಾಡ್ತೀರಾ ನೀವು?
ಹೌದು, ಎಲ್ಲ
ಎಲ್ಲ ಕೆಲಸ ಹಂಚ್ಕೊಂಡು
ಎಲ್ಲ ಹೋಗಿ.
ಒಂದೇ ಕಡೆ ಮಾಡ್ತೀರಾ? ಓಕೆ, ಭಾಳ ಖುಷಿ ಆಯಿತು ಈ ಜಾಯಿಂಟ್ ಫ್ಯಾಮಿಲಿನ ನೋಡಿ. ಅಮ್ಮ, ನಿನ್ನ ಹೆಸ್ರಮ್ಮ?
Pallavi.
ಏನು ಓದ್ತಾ ಇದ್ದೀಯಮ್ಮ?
Final year B Com.
B com. Okay, ನೀನಪ್ಪ?
Bharat.
Bharat. ಏನು ಓದ್ತಾ ಇದ್ದೀಯಪ್ಪ?
Second year complete ಆಗಿದೆ.
ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಿದೆ. ಓಕೆ, ಭಾಳ ಖುಷಿ ಆಯಿತು ನಿಮ್ಮನ್ನ ಫ್ಯಾಮಿಲಿಯಲ್ಲೆಲ್ಲ ನೋಡಿ. ಇದೇ ಥರ ಪ್ರತಿಯೊಂದು ಹಳ್ಳಿಗಳಲ್ಲೂ ಇದೇ ಥರ ನಿಮ್ಮ ಥರ ಜಾಯಿಂಟ್ ಫ್ಯಾಮಿಲಿಗಳಲ್ಲಿ ಇರಲಿ, ಮತ್ತು ಇದೇ ಥರ ಹಬ್ಬ ಹರಿದಿನಗಳಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ಹಬ್ಬ ಆಚರಣೆ ಮಾಡಲಿ ಅಂತ ನಿಮ್ಮ ಕಡೆ ನಮ್ಮ ಕಡೆಯಿಂದ ಎಲ್ಲರ ಕಡೆಯಿಂದನೂ ಕೂಡ ನಿಮಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಓಕೆ, ಏನು ಕೆಲಸ ಮಾಡ್ತಾ ಇದ್ದೀರಾ ನೀವು?
ತೋಟ ಮಾಡ್ತಾಯಿದ್ದೀವಿ.
ತೋಟ. ಏನು ತೋಟದಲ್ಲಿ ಏನು ಹಾಕಿದ್ದೀರಾ?
ರೋಜ್ ಹುಳ.
ರೋಜ ರೋಜಾ ಕಟ್ಟಿ ಹಾಕಿದ್ದೀರಾ?
ರೋಜ ಕಡ್ಡಿ.
ಓಕೆ. ಅಮ್ಮ, ನಿನ್ನ ಹೆಸ್ರಮ್ಮ?
ಮಂಜುಳಾ.
ಏನು ಓದ್ತಾ ಇದ್ದೀಯಮ್ಮ?
ಓದಿಲ್ಲ.
ಓದಿಲ್ಲ. ಓಕೆ. ಹಬ್ಬ ಹರಿದಿನಗಳು ಇದೇ ಥರ ಎಲ್ಲ ಒಟ್ಟಾಗಿ ಸೇರಿ ಹಬ್ಬ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಓಕೆ. ನಿನ್ನ ಹೆಸ್ರಮ್ಮ?
ದಿಶಾ.
ದಿಶಾ. ಏನು ಓದ್ತಾ ಇದ್ದೀಯಮ್ಮ?
ನೈನ್ತ್.
ನೈನ್ತು. ನಿನ್ನ ಹೆಸ್ರಪ್ಪ?
Satyanarayana.
ಏನು ಓದ್ತಾ ಇದೆಯಾ?
Second year degree.
ಯಾವುದು?
Second B Com.
B com. Okay, ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ ಮಗದೊಮ್ಮೆ ಇದೇ ಥರ ಖುಷಿ ಖುಷಿಯಾಗಿ ಎಲ್ಲ ಒಂದು ಕಡೆ ಸೇರಿ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತಂಗಳಲ್ಲಿ ಭೃಂಗದ ಸಂಗೀತ ಕೇಳಿ, ಹೊಂಗೆ ಹೂವ ತಂಗಳಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ. ಆ, ಆ, ಆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ.